ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ ದೇವರು ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗ ಮಾಡಿದನು. ಈ ವಾಕ್ಯದಲ್ಲಿ ನೋಡುವಾಗ ದೇವರು ನಮಗೋಸ್ಕರ, ದೇವರಿಗೆ ನಾವು ನೀತಿ ಸ್ವರೂಪಿಗಳಾಗಬೇಕು ಎಂಬುದಾಗಿ ದೇವರು ಪಾಪ ಜ್ಞಾನ ಇಲ್ಲದಂತ ಆತನನ್ನು ನಮಗೋಸ್ಕರ ಸಮರ್ಪಿಸಿದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ದೇವರಿಗೆ ನಾವು ಸಮರ್ಪಕವಾದ ನೀತಿವಂತರಾಗಬೇಕು ಎಂಬುದಾಗಿ ದೇವರು ನಮ್ಮ ಎಲ್ಲ ಪಾಪಗಳನ್ನು ತೆಗೆದು ಹಾಕಿದ್ದಾನೆ. ಪಾಪ ಜ್ಞಾನ ಇಲ್ಲದಂತ ಆತನು ನಮಗೋಸ್ಕರ ಪಾಪಿಯಾಗ ಮಾಡಿದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ದೇವರು ಈ ಲೋಕವನ್ನು ಪ್ರೀತಿಸಿ, ಈ ಲೋಕವನ್ನು ಕರುಣಿಸಿ, ಈ ಲೋಕದಲ್ಲಿ ಎಷ್ಟೋ ಪ್ರೀತಿಯನ್ನಿಟ್ಟು ಈ ಲೋಕದಲ್ಲಿರ್ತಕ್ಕಂಥ ಜನರು ಒಬ್ಬರಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದಾಗಿ ದೇವರು ತನ್ನ ಒಬ್ಬನೇ ಮಗನಾದಂತ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕೊಟ್ಟನು. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ಏನು ಮಾಡಿದನೆಂಬುದಾಗಿ ನೋಡುವಾಗ, ಈ ಲೋಕದಲ್ಲಿ ನಾವು ಜೀವಿಸುವಾಗ ಪಾಪಿಗಳಾಗಿದ್ದೆವು, ದೇವರಿಂದ ದೂರವಾಗಿದ್ದೆವು. ನಾವು ಪಾಪ ಮಾಡಿ ದೇವರಿಂದ ದೂರ ಆಗಿದ್ದಾಗ ಪಾಪದ ಅರಿವೇ ಇಲ್ಲದಂತ, ಪಾಪದ ಜ್ಞಾನವೇ ಇಲ್ಲದಂತ ಯೇಸು ಕ್ರಿಸ್ತನು ನಮಗೋಸ್ಕರ ಪಾಪಿಯಾಗಿ ನಮ್ಮ ಎಲ್ಲ ಈ ಲೋಕದ ಸಮಸ್ತ ಜನರ ಪಾಪವನ್ನು ಹೊತ್ತುಕೊಂಡು ಶಿಲುಬೆಯ ಮರಣವನ್ನು ಜಯಿಸಿದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತನು ನಮ್ಮ ಪಾಪ ಆತನ ರಕ್ತದಿಂದ ತೊಳೆದಿದ್ದಾನೆ. ಯೇಸು ಕ್ರಿಸ್ತನು ಈ ಲೋಕದ ಜನರ, ಈ ಲೋಕದ ಎಲ್ಲ ಮನುಷ್ಯರ ಪಾಪ ಆತನು ತನ್ನ ರಕ್ತದಿಂದ ತೊಳೆದಿದ್ದಾನೆ. ನಾವು ಈ ಸಮಯದಲ್ಲಿ ದೇವರೊಟ್ಟಿಗೆ ಸೇರುವುದಕ್ಕಾಗಿ, ದೇವರಲ್ಲಿ ನೀತಿ ಸ್ವರೂಪಗಳಾಗಿ ಜೀವಿಸುವುದಕ್ಕಾಗಿ ಯೇಸು ಕ್ರಿಸ್ತನು ಮಧ್ಯಸ್ಥಿಕನಾಗಿದ್ದು ನಮ್ಮ ಪಾಪವನ್ನು ತೊಳೆದು ನಿವಾರಣೆ ಮಾಡಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಇನ್ನು ಹಳೆಯ ಜೀವಿತ, ಪಾಪದ ಜೀವಿತ, ನಾಶನದ ಮಾರ್ಗ, ಈ ಲೋಕದ ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಲೋಕದಲ್ಲಿ ಅನೇಕ ಚಿಂತೆಗಳು, ವೇದನೆ, ಬಾಧೆ ಇವುಗಳಲ್ಲೇ ಜೀವಿಸ್ತಾ ಇದ್ದೇವಾ? ನಾವು ಈ ಲೋಕದಲ್ಲಿ ಸ್ವತಂತ್ರರಾಗಿ ಜೀವಿಸಬೇಕೆಂಬುದಾಗಿ ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಸುರಿಸಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಇನ್ನು ಪಾಪದ ಜೀವಿತದಲ್ಲೇ ಜೀವಿಸ್ತಾ ಇದ್ದೇವಾ? ದೇವರಿಂದ ದೂರವಾಗಿ ಈ ಲೋಕದ ಆಸೆಗಳಿಗೆ ಒಳಗಾಗಿ ನಾವು ಜೀವಿಸ್ತಾ ಇದ್ದೇವಾ? ದೇವರು ನಾವು ನೀತಿ ಸ್ವರೂಪಿಗಳಾಗಬೇಕು, ದೇವರೊಟ್ಟಿಗೆ ನಾವು ಅನ್ಯೋನ್ಯತೆಯಲ್ಲಿ ಇರಬೇಕು ಎಂಬುದಾಗಿ ಪಾಪದ ಜ್ಞಾನ ಇಲ್ಲದಂತ ಆತನನ್ನು ನಮಗೋಸ್ಕರ ಪಾಪಿಯಾಗಿ ಮಾಡಿದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಲೋಕದಲ್ಲಿ ಒಂದು ಉದಾಹರಣೆ ನೋಡುವಾಗ, ಯಾರೋ ತಪ್ಪು ಮಾಡಿದರೆ ಆ ತಪ್ಪನ್ನು ಬೇರೊಬ್ಬರ ಮೇಲೆ ಹೊರಿಸಿದರೆ ಆ ತಪ್ಪು ಅವರು ಒಪ್ಪಿಕೊಳ್ಳುವಂತವರಲ್ಲ. ನನ್ನ ಸೃಷ್ಟಿಕರ್ತನು, ಲೋಕದ ಒಡೆಯನು, ನಿರ್ಮಾಣಿಕನು, ಭೂಮಿ ಆಕಾಶಗಳ ಸೃಷ್ಟಿಕರ್ತನು ಈ ಲೋಕದ ಎಲ್ಲ ಜನರು ಮಾಡಿದಂತ ಪಾಪಗಳು ಆತನ ಪ್ರಿಯ ಕುಮಾರನಾದಂತ ತನ್ನ ಒಬ್ಬನೇ ಮಗನ ಮೇಲೆ ಈ ಲೋಕದ ಪಾಪವನ್ನು ಹಾಕಿದನು. ಪಾಪದ ಜ್ಞಾನವೇ ಇಲ್ಲದಂತ ಯೇಸು ಕ್ರಿಸ್ತನು ಈ ಲೋಕದ ಎಲ್ಲ ಜನರ ಪಾಪವನ್ನು ಹೊತ್ತಿಕೊಂಡು ಆತನು ಶಿಲುಬೆ ಮರಣವನ್ನು ಜಯಿಸಿ ತನ್ನ ದೇಹದಲ್ಲಿರ್ತಕ್ಕಂಥ ಎಲ್ಲ ರಕ್ತವನ್ನು ಸುರಿಸಿ ಪಾಪ ನಿವಾರಣೆ ಮಾಡಿದನು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಒಂದು ಸುಂದರ ಸಮಯವಾಗಿದೆ. ನಾವು ಪಾಪದ ಜೀವಿತವನ್ನು ಜೀವಿಸುತ್ತಾ ಇರುವುದಾದರೆ ಈ ಒಂದು ಸಮಯದಲ್ಲಿ ನಮ್ಮ ಪಾಪದ ಜೀವಿತವನ್ನು ನಾವು ಒಪ್ಪಿಕೊಂಡು ಬಿಟ್ಟವರಾಗಿ ದೇವರೊಟ್ಟಿಗೆ ನಾವು ಅನ್ಯೋನ್ಯತೆಯಿಂದ ಇರುವುದಕ್ಕಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಯಾವಾಗಲೂ ದೇವರೊಟ್ಟಿಗೆ ಸಂತೋಷದಿಂದ ಅನ್ಯೋನ್ಯತೆಯಿಂದ ಇರುವುದಕ್ಕಾಗಿ ನಾವು ಪ್ರಯಾಸ ಪಡುವಂತವರಾಗೋಣ. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಮ್ಮ ಹಳೆಯ ಜೀವಿತ ನೋಡುವುದಾದರೆ ಪಾಪದ ಜೀವಿತ, ನಾಶನದ ಮಾರ್ಗ. ಈ ಲೋಕದಲ್ಲಿ ನಾವು ಅನೇಕ ಅವಹೇಳನೆಗಳ ಜೀವಿತವನ್ನು ಜೀವಿಸಿದ್ದೇವೆ. ಯೇಸು ಕ್ರಿಸ್ತನು ನಮಗೋಸ್ಕರ ಯಾವಾಗ ಆತನ ರಕ್ತವನ್ನು ಸುರಿಸಿದಾನೋ ನಮ್ಮ ಪಾಪಗಳು ನಿವಾರಣೆ ಆಯಿತು. ನಾವು ಯಾವಾಗ ಯೇಸು ಕ್ರಿಸ್ತನು ನಿಜವಾದ ದೇವರು, ನಮ್ಮ ರಕ್ಷಕನು, ನಮ್ಮ ಒಡೆಯನು, ಮಾರ್ಗದರ್ಶಕನು ಎಂಬುದಾಗಿ ನಾವು ಯಾವಾಗ ತಿಳಿದುಕೊಂಡೆವೋ ಆ ಒಂದು ದಿನದಿಂದ ನಮ್ಮ ಜೀವಿತ ಬದಲಾಯಿತು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನೀತಿ ಸ್ವರೂಪಿಗಳಾಗಿ ಜೀವಿಸ್ತಾ ಇದ್ದೇವಾ? ಇನ್ನು ಪಾಪದ ಜೀವಿತ ಜೀವಿಸ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.